ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬೇರ್ ಗ್ರಿಲ್ಸ್ ಇವರ ಹೆಸರನ್ನ ಕೇಳದವರೇ ಇಲ್ಲ. ಸಾಹಸಕ್ಕೆ ಮತ್ತೊಂದು ಹೆಸರೇ ಬೇರ್ ಗ್ರಿಲ್ಸ್. ಜನಸಂಚಾರವಿಲ್ಲದ ಪ್ರದೇಶದಿಂದ ಹಿಡಿದು ಭೀಕರ ಕಾಡುಗಳಲ್ಲಿ, ಹಿಮ ಪ್ರದೇಶಗಳಲ್ಲಿ, ನದಿ ಹರಿಯುವ ಪ್ರಾಂತ್ಯಗಳಲ್ಲಿ, ಸಮುದ್ರಗಳಲ್ಲಿ, ಒಂದು ಹನಿಯೂ ನೀರು ಸಿಗದ ಮರುಭೂಮಿಯಲ್ಲಿಯೂ ಜೀವಿಸಿ ಗೆದ್ದು ಎಲ್ಲ ಪ್ರದೇಶಗಳಲ್ಲೂ ಹೇಗೆ ಬದುಕುಳಿಯಬಹುದು ಎಂಬುದನ್ನು ತೋರಿಸಿಕೊಟ್ಟ ಸಾಹಸಿಗ ಬೇರ್ ಗ್ರಿಲ್ಸ್. ನಮ್ಮ ಸುತ್ತಮುತ್ತ ಸಿಗುವ ವಸ್ತುಗಳನ್ನು ಬಳಸಿ ಹೇಗೆ ಸರ್ವೈವ್ ಆಗಬಹುದು ಎಂಬುದನ್ನು ತನ್ನ ಕಾರ್ಯಕ್ರಮದಲ್ಲಿ ತೋರಿಸಿಕೊಟ್ಟಿದ್ದಾನೆ. ಇವನ ಈ ರೋಮಾಂಚಕಾರಿ ಶೋನ ಹೆಸರೇ ಮ್ಯಾನ್ ವರ್ಸಸ್ ವೈಲ್ಡ್. ಈ ಒಂದು ವಿಭಿನ್ನ ಕಾರ್ಯಕ್ರಮದ ಮುಖಾಂತರವೇ ಪ್ರಪಂಚದಾದ್ಯಂತ ಖ್ಯಾತಿ ಗಳಿಸಿದ. ಈ ಕಾರ್ಯಕ್ರಮದಲ್ಲಿ ಬೇರ್ ಗ್ರಿಲ್ಸ್ ಪ್ರಸ್ತುತಪಡಿಸುತ್ತಿದ್ದ ನೂತನ ಅನ್ವೇಷಣೆಗಳು, ಮೈನವಿರೇಳಿಸುವ ಸವಾಲುಗಳು ಹಾಗೂ ಕ್ಲಿಷ್ಟ ಪರಿಸ್ಥಿತಿಯಿಂದ ಪಾರಾಗಿ ಬದುಕುಳಿಯುವ ಸಾಹಸಗಳು ಇವೇ ಈ ಶೋನ ಪ್ರಮುಖ ಹೈಲೈಟ್ಸ್. ಈ ಕಾರ್ಯಕ್ರಮ ರಿಯಲ್ಲ ಅಥವಾ ಫೇಕಾ? ಇದರಲ್ಲಿ ತೋರಿಸುವುದೆಲ್ಲವೂ ಸತ್ಯವಾ? ಹಾವು ಇತ್ಯಾದಿ ಪ್ರಾಣಿಗಳನ್ನ ನಿಜಕ್ಕೂ ಬೇರ್ ಗ್ರಿಲ್ಸ್ ತಿನ್ನುತ್ತಾನ? ಸಾಕಷ್ಟು ವೈರಲ್ ಮತ್ತು ಫೇಮಸ್ ಆಗಿದ್ದ ಮ್ಯಾನ್ ವರ್ಸಸ್ ವೈಲ್ಡ್ ಶೋ ಅರ್ಧಕ್ಕೆ ನಿಂತದ್ದು ಯಾಕೆ? ಅತಿ ಹೆಚ್ಚು ಖ್ಯಾತಿ ಪಡೆದ ಬೇರ್ ಗ್ರಿಲ್ಸ್ನ ಕಥೆಯೇನು? ಈ ಎಲ್ಲ ರೋಚಕ ಮಾಹಿತಿಗಳನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ತಡ ಮಾಡದೆ ವಿಡಿಯೋ ಪ್ರಾರಂಭಿಸೋಣ. ಬೇರ್ ಗ್ರಿಲ್ಸ್ನ ಮೂಲ ಹೆಸರು ಎಡ್ವರ್ಡ್ ಮೈಕಲ್ ಗ್ರಿಲ್ಸ್. ನಾರ್ದರ್ನ್ ಐರ್ಲೆಂಡ್ನ ಡೋನೆ ಗೆಡ್ ಎಂಬ ಊರಿನಲ್ಲಿ ಜೂನ್ 7, 1974ರಂದು ಮೈಕಲ್ ಗ್ರಿಲ್ಸ್ ಮತ್ತು ಸಾರಾ ದಂಪತಿಗಳಿಗೆ ಜನಿಸಿದನು. ಇವನ ಅಕ್ಕ ಲಾರಾ ಚಿಕ್ಕ ವಯಸ್ಸಿನಿಂದಲೂ ಇವನನ್ನ ಬೇರ್ ಅಂದರೆ ಕರಡಿ ಎಂಬ ಅಡ್ಡ ಹೆಸರಿನಿಂದ ಕರೆಯುತ್ತಿದ್ದಳು. ತದನಂತರ ಅದೇ ಹೆಸರನ್ನೇ ಎಡ್ವರ್ಡ್ ಬೇರ್ ಗ್ರಿಲ್ಸ್ ಎಂದು ಅಫಿಷಿಯಲ್ ಆಗಿ ಮಾಡಿಕೊಂಡ. ಬೇರ್ನ ತಂದೆ ಓರ್ವ ರಾಜಕಾರಣಿ. ಬೇರ್ನ ತಾತ ಮತ್ತು ಮುತ್ತಾತ ಇಬ್ಬರೂ ಕೂಡ ಫಸ್ಟ್ ಕ್ಲಾಸ್ ಕ್ರಿಕೆಟಿಗರಾಗಿದ್ದರು. ಬೇರ್ಗೆ ಚಿಕ್ಕ ವಯಸ್ಸಿನಿಂದಲೂ ಸಾಹಸಮಯ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳಲು ವಿಶೇಷ ಆಸಕ್ತಿ ಇತ್ತು. ಪ್ರಕೃತಿಯೇ ಬೇರ್ನ ಬೆಸ್ಟ್ ಫ್ರೆಂಡ್. ಪ್ರಕೃತಿ ಮಧ್ಯೆ ವಿಹರಿಸೋದು ಬೇರ್ನ ಅತ್ಯಂತ ಪ್ರಿಯ ಹವ್ಯಾಸ. ಬೇರ್ನ ಕುಟುಂಬ ಆಗಾಗ ಕಾಡಿಗೆ ಹೊರ ಸಂಚಾರಕ್ಕೆ ಹೋಗ್ತಾ ಇದ್ರು. ಅದನ್ನ ಎಲ್ಲರೂ ಎಂಜಾಯ್ ಮಾಡುತ್ತಿದ್ದರು. ಬೇರಂತೂ ಕಾಡು ಸುತ್ತೋದನ್ನ ತುಂಬಾನೇ ಆಸ್ವಾದಿಸುತ್ತಿದ್ದ. ಈ ಟ್ರಿಪ್ಗಳಲ್ಲೇ ಬೇರ್ನ ತಾಯಿ ಬೇರಿಗೆ ಮರ ಹತ್ತೋದನ್ನ, ಸ್ವಿಮ್ಮಿಂಗ್, ಬೋಟಿಂಗ್ ಹೀಗೆ ಅವಶ್ಯಕ ಜೀವ ಉಳಿಸಿಕೊಳ್ಳುವ ಕೌಶಲ್ಯಗಳನ್ನ ಕಲಿಸಿದ್ದರು. ಪ್ರಪಂಚವನ್ನೇ ಸುತ್ತಬೇಕು ಎಂಬ ಹಂಬಲ ಬೇರ್ಗೆ ಚಿಕ್ಕ ವಯಸ್ಸಿನಿಂದಲೂ ಇತ್ತು. ಬೇರ್ನ ಇಷ್ಟಗಳಿಗೆಲ್ಲ ಪೋಷಕರಿಬ್ಬರಿಂದಲೂ ಬೆಂಬಲ ಇತ್ತು. ಇನ್ನು ಓದಿನ ವಿಷಯಕ್ಕೆ ಬಂದರೆ ಲಡ್ ಗ್ರೋ ಶಾಲೆಯಲ್ಲಿ ತನ್ನ ಹೈಸ್ಕೂಲ್ ವಿದ್ಯಾಭ್ಯಾಸ ಪೂರೈಸಿದ ಬೇರ್ ಓದಿನಲ್ಲೂ ಚುರುಕಾಗಿದ್ದ.
ಶಾಲೆಯಲ್ಲಿದ್ದಾಗಲೇ ಇಂಗ್ಲಿಷ್, ಜರ್ಮನ್ ಮತ್ತು ಸ್ಪ್ಯಾನಿಷ್ ಭಾಷೆಗಳನ್ನ ಕಲಿತು ನಿರರ್ಗಳವಾಗಿ ಮಾತನಾಡ್ತಾ ಇದ್ದ. ಶಾಲೆಯಲ್ಲಿ ಒಮ್ಮೆ ಬೇರ್ನ ಇತರೆ ಸಹಪಾಠಿಗಳಿಬ್ಬರು ಬೇರ್ನನ್ನ ಹೊಡೆದು ಅಳಿಸಿದ್ದರು. ಇಂತಹ ಪರಿಸ್ಥಿತಿಗಳನ್ನ ಧೈರ್ಯವಾಗಿ ಎದುರಿಸಬೇಕೆಂದು ತೀರ್ಮಾನಿಸಿ ಕರಾಟೆಗೆ ಸೇರಿಕೊಂಡ ಬೇರ್ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆಯುತ್ತಾನೆ. ಇದನ್ನ ತಿಳಿದ ಆ ಇಬ್ಬರು ಸಹಪಾಠಿಗಳು ಮತ್ತೆಂದು ಬೇರ್ನ ತಂಟೆಗೆ ಹೋಗಲಿಲ್ಲ. ತದನಂತರ ಬೇರ್ ಈಟನ್ ಕಾಲೇಜಿನಲ್ಲಿ ಏರಿಯಲ್ ರಿಸರ್ಚ್ ವಿಭಾಗದಲ್ಲಿ ಡಿಗ್ರಿ ಮುಗಿಸ್ತಾನೆ. ಹೀಗೆ ಕಾಲೇಜಿನಲ್ಲಿರುವಾಗಲೇ ತನ್ನಂತೆಯೇ ಮೌಂಟೇನ್ ಕ್ಲೈಂಬಿಂಗ್ನಲ್ಲಿ ಆಸಕ್ತಿ ಇರುವವರನ್ನೆಲ್ಲ ಒಟ್ಟುಗೂಡಿಸಿ ಒಂದು ಕ್ಲಬ್ ಅನ್ನ ಪ್ರಾರಂಭಿಸಿದ. ಈ ಕ್ಲಬ್ನ ವತಿಯಿಂದ ಅನೇಕಾರು ಪರ್ವತಗಳನ್ನ ಏರಿದ ಬೇರ್ ಭಾರತಕ್ಕೂ ಬಂದಿದ್ದ. ನಮ್ಮ ದೇಶದ ಸಿಕ್ಕಿಂ ಮತ್ತು ಪಶ್ಚಿಮ ಬಂಗಾಳ ಪರ್ವತ ಶ್ರೇಣಿಗಳನ್ನ ಏರಿದ. ಈ ಸಂದರ್ಭದಲ್ಲಿ ಭಾರತೀಯ ಸೇನೆಯ ಸೈನಿಕರನ್ನ ಕಂಡು ತಾನು ಸಹ ಇಂಡಿಯನ್ ಮಿಲಿಟರಿ ಸೇರಬೇಕೆಂಬ ಆಸೆ ಬೇರ್ಗೆ ಹೆಚ್ಚಾಯಿತು. ಅನೇಕ ಸಂದರ್ಶನಗಳಲ್ಲಿ ಈ ಬಗ್ಗೆ ಸ್ವತಃ ಬೇರ್ ತಿಳಿಸಿದ್ದಾನೆ. ನನಗೆ ಭಾರತೀಯ ಸೇನೆ ಸೇರ್ಬೇಕೆಂಬ ಮಹದಾಸೆ ಇತ್ತು, ಈಗಲೂ ಕೂಡ ಇದೆ. ಆ ಸೈನಿಕರು ನನಗೆ ಯಾವಾಗಲೂ ಕೂಡ ಸ್ಫೂರ್ತಿ ನೀಡುತ್ತಾರೆ. ನಾನು ಭಾರತೀಯನಲ್ಲದ ಕಾರಣ ನಾನು ಇಂಡಿಯನ್ ಮಿಲಿಟರಿ ಸೇರುವ ಕನಸು ಕನಸಾಗಿಯೇ ಉಳಿಯಿತು ಎಂದಿದ್ದಾನೆ. ಬ್ರಿಟನ್ ಇಂಟೆಲಿಜೆನ್ಸ್ಗೆ ಸೇರುವ ಪ್ರಯತ್ನ ಮಾಡಿದನಾದರೂ ಅಲ್ಲಿ ಸೇರಲು ಸ್ಪ್ಯಾನಿಷ್ ಮತ್ತು ಜರ್ಮನ್ ಭಾಷೆಗಳೆರಡೂ ಕೂಡ ತಿಳಿದಿರಬೇಕಿತ್ತು. ಹಾಗಾಗಿ 2002ರಲ್ಲಿ ಇಂಗ್ಲೆಂಡ್ ಯೂನಿವರ್ಸಿಟಿಯಲ್ಲಿ ಒಂದು ಕಷ್ಟಕರವಾದ ಕೋರ್ಸ್ ಪೂರ್ತಿಗೊಳಿಸಿ 2:2 ಬ್ಯಾಚುಲರ್ ಪದವಿಯನ್ನ ಪಡೆದುಕೊಂಡು ಬ್ರಿಟನ್ ಆರ್ಮಿ ಸೇರಿಕೊಳ್ಳುತ್ತಾನೆ. ಕೆಲಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಿ ತದನಂತರ ತನ್ನ ಫ್ಯಾಷನ್ ಹಿಂಬಾಲಿಸಲು ಸಿದ್ಧನಾದ ಬೇರ್ ಅಡ್ವೆಂಚರ್ಗಳನ್ನೇ ಉಸಿರಾಗಿಸಿಕೊಂಡ ಬೇರ್ಗೆ ಹಲವು ಬಾರಿ ತನ್ನ ಅಡ್ವೆಂಚರಸ್ ಪ್ರವೃತ್ತಿಯಿಂದಲೇ ಪ್ರಾಣಾಪಾಯ ಆಗಿರೋದು ಕೂಡ ಉಂಟು. ಹೀಗಿದ್ದರೂ ಎಂದೂ ಕೂಡ ತನಗಿರುವ ಫ್ಯಾಷನ್ ಬಿಟ್ಟುಕೊಡದೆ ನಿಂತ ಛಲವಾದಿ ಬೇರ್. ಮೇ 16, 1998ರಂದು ಒಂದು ಕೀನ್ಯಾ ಮಿಷನ್ನ ಭಾಗವಾಗಿ ಫ್ರೀ ಫಾಲ್ ಪ್ಯಾರಾಚೂಟಿಂಗ್ನಲ್ಲಿ 4990 ಮೀಟರ್ ಎತ್ತರದಿಂದ ಧುಮುಕುವಾಗ ಬೇರ್ನ ಪ್ಯಾರಾಚೂಟ್ ಕೆಲಸ ಮಾಡಲೇ ಇಲ್ಲ. ಸೀದಾ ಬಂದು ಮರಕ್ಕೆ ಡಿಕ್ಕಿ ಹೊಡೆದು ಮರದ ಮೇಲೆಯೇ ಬಿದ್ದ. ಈ ಅನಾಹುತದ ನಂತರ ಬೇರ್ನ ಬೆನ್ನು ಮೂಳೆ ಮುರಿದು 3 ವರ್ಟಿಬ್ರೇಟ್ಸ್ ಅನ್ನ ಕಳೆದುಕೊಳ್ಳಬೇಕಾಯಿತು. ಈತನನ್ನ ಆರೈಕೆ ಮಾಡಿದ ವೈದ್ಯರು ಬೇರ್ ಇನ್ಮುಂದೆ ಎಲ್ಲರಂತೆ ನಡೆಯಲು ಅಸಾಧ್ಯ ಎಂದಿದ್ದರು. ಆದರೂ ಹಠ ಬಿಡದ ಬೇರ್ ಇದನ್ನ ಸವಾಲಾಗಿ ತೆಗೆದುಕೊಂಡು ಮೆಲ್ಲ ಮೆಲ್ಲನೆ ನಡೆಯಲು ಪ್ರಯತ್ನಿಸಿ ಕೇವಲ 1.5 ವರ್ಷ ಸಮಯದಲ್ಲಿ ಮೌಂಟ್ ಎವರೆಸ್ಟ್ ಏರಲು ಹೋದ. ಆಗ ಅವನಿಗೆ 23 ವರ್ಷ ವಯಸ್ಸು. ಈ ಚಿಕ್ಕ ವಯಸ್ಸಿನಲ್ಲಿ ಮೌಂಟ್ ಎವರೆಸ್ಟ್ ಹತ್ತಿದ ಧೀರ ಎಂಬ ಖ್ಯಾತಿಗೆ ಬೇರ್ ಪಾತ್ರನಾದ. 2000ನೇ ಇಸವಿಯಲ್ಲಿ ಶಾರಾ ಕ್ಯಾನ್ನಿಂಗ್ಸ್ ಎಂಬಾಕೆಯನ್ನ ವಿವಾಹವಾದ. ಇವರಿಬ್ಬರಿಗೂ 3 ಮುದ್ದಾದ ಗಂಡು ಮಕ್ಕಳಿವೆ. 2005ರಲ್ಲಿ ಭೂಮಿಯಿಂದ ಸುಮಾರು 25,000 ಅಡಿ ಎತ್ತರದಲ್ಲಿ ಪ್ಯಾರಾಚೂಟ್ನಲ್ಲೇ ಡಿನ್ನರ್ ಸವಿದು ಸುದ್ದಿಯಾಗಿದ್ದ. ಇದು highest open air formal dinner party ಎಂಬ ವರ್ಲ್ಡ್ ರೆಕಾರ್ಡ್ ಕೂಡ ಮಾಡಿದೆ. ಈ ರೆಕಾರ್ಡ್ ಸೃಷ್ಟಿಸಲು ಬೇರ್ ಸುಮಾರು 200 ಬಾರಿ ಪ್ರಯತ್ನ ಮಾಡಿ ಕಡೆಗೂ ಯಶಸ್ಸು ಸಾಧಿಸಿದ್ದಾನೆ. ತನ್ನ ಸಾಹಸಕ್ಕೆ ಎಲ್ಲೆಡೆ ಪ್ರಶಂಸೆ ಸಿಗ್ತಾ ಇರೋದು ಬೇರ್ಗೆ ಸಂತಸ ತಂದಿತು.
2006 ಮ್ಯಾನ್ ವರ್ಸಸ್ ವೈಲ್ಡ್ ಎಂಬ ಟಿವಿ ಕಾರ್ಯಕ್ರಮದ ಮುಂದಾಳತ್ವ ವಹಿಸುವ ಅವಕಾಶ ಬೇರ್ನ ಪಾಲಿಗೆ ಒಲಿದು ಬಂತು. ಭಾರತ ಸೇರಿದಂತೆ Australia, New Zealand, Canada, Europe, USA, ಆಫ್ರಿಕಾದಲ್ಲೆಲ್ಲ ಪ್ರಸಾರವಾಗಿ ಜನಮನ ಗೆದ್ದಿತು. ಹೀಗೆ ಪ್ರಪಂಚದಾದ್ಯಂತ ಬೇರ್ ಗ್ರಿಲ್ಸ್ ಮನೆ ಮನೆ ಮಾತಾಗಿ ಹೋದ. ಆ ಸಮಯಕ್ಕೆ ಅತಿ ಹೆಚ್ಚು ಟಿಆರ್ಪಿ ಪಡೆದು ನಂಬರ್ 1 ಶೋ ಆಗಿ ಹೊರಹೊಮ್ಮಿತು ಬೇರ್ನ ಈ ಅದ್ಭುತ ಕಾರ್ಯಕ್ರಮ. ಡಿಸ್ಕವರಿ ಚಾನೆಲ್ನಲ್ಲಿ ಬರುತ್ತಿದ್ದ ಈ ಕಾರ್ಯಕ್ರಮ ಮಾರ್ಚ್ 2012ರಲ್ಲಿ ಚಾನೆಲ್ನ ಮುಖ್ಯಸ್ಥರಿಗೂ ಬೇರ್ಗೂ ಕಾಂಟ್ರಾಕ್ಟ್ ವಿಷಯದಲ್ಲಿ ಸಣ್ಣ ವೈಮನಸ್ಸು ಉಂಟಾದ ಕಾರಣ ಅರ್ಧಕ್ಕೆ ನಿಂತು ಹೋಗಿತ್ತು. 6 ವರ್ಷಗಳಲ್ಲಿ 7 ಸೀಸನ್ನಲ್ಲಿ ಸುಮಾರು 73 ಎಪಿಸೋಡ್ಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದ ಬೇರ್ ಟಿವಿಯಲ್ಲಿ ಈ ಶೋ ಪ್ರಸಾರವಾಗೋದು ಸಂಪೂರ್ಣವಾಗಿ ನಿಂತು ಹೋಯಿತು. ತದನಂತರ ವಿಐಪಿ ಸೆಲೆಬ್ರಿಟಿಗಳೊಂದಿಗೆ ಕೆಲ ಸ್ಪೆಷಲ್ ಎಪಿಸೋಡ್ಗಳನ್ನು ಪ್ರಸಾರ ಮಾಡಿದ್ರು. ಆಕ್ಟರ್ಸ್, ಪೊಲಿಟಿಷಿಯನ್ಸ್, ಲೀಡರ್ಗಳೊಟ್ಟಿಗೆ ಈ ಶೋ ಮಾಡಿದ್ರು. 2014ರಲ್ಲಿ ಅಮೆರಿಕಾದ ಅಂದಿನ ಪ್ರೆಸಿಡೆಂಟ್ ಬರಾಕ್ ಒಬಾಮರನ್ನ ಈ ಶೋಗೆ ಕರೆತರಲಾಯಿತು. ಆಗಸ್ಟ್ 2019ರಲ್ಲಿ ನರೇಂದ್ರ ಮೋದಿ ಅವರೊಂದಿಗೆ ಉತ್ತರಾಖಂಡ್ನಲ್ಲಿ ಈ ಕಾರ್ಯಕ್ರಮ ಮಾಡಲಾಯಿತು. ಪ್ರಪಂಚದಾದ್ಯಂತ ಪ್ರಸಾರಗೊಂಡ ಮೋದಿ ಜೊತೆಗಿನ ಈ ಸಂಚಿಕೆ ಬರೋಬ್ಬರಿ 3.6 ಮಿಲಿಯನ್ ವೀಕ್ಷಣೆ ಪಡೆದು ಹೊಸ ದಾಖಲೆಯನ್ನೇ ಸೃಷ್ಟಿಸಿತು. ಈ ಸಂಚಿಕೆ ಎಷ್ಟು ದಾಖಲೆ ಸೃಷ್ಟಿಸಿತೋ ಅಷ್ಟೇ ವಿವಾದಗಳು ಮತ್ತು ಪ್ರಶ್ನೆಗಳು ಏಳುವಂತೆ ಮಾಡಿತು. ಅದೇನೆಂದರೆ, ಕೇವಲ ಹಿಂದಿಯಲ್ಲೇ ಮಾತನಾಡುತ್ತಿದ್ದ ಮೋದಿ ಅವರು ಹೇಳಿದ್ದೆಲ್ಲ ಹಿಂದಿ ಬಾರದ ಬೇರ್ಗೆ ಹೇಗೆ ಅರ್ಥವಾಯಿತು? ಮೋದಿ ಹಿಂದಿಯಲ್ಲಿ ಹೇಳಿದಕ್ಕೆಲ್ಲ ಭಾಷೆ ತಿಳಿಯದ ಬೇರ್ ಹೇಗೆ ಪ್ರತಿಕ್ರಿಯೆ ನೀಡ್ತಾ ಇದ್ರು? ಈ ಶೋ ನೈಜವಾಗಿರ್ಲಿಲ್ವೇ? ಎಡಿಟ್ ಮಾಡಿದ್ದಾರಾ? ಡಬ್ ಮಾಡಿದ್ದಾರಾ? ಇದು ಸ್ಕ್ರಿಪ್ಟೆಡಾ? ಹೀಗೆ ಅನೇಕಾರು ಪ್ರಶ್ನೆಗಳು ಎದ್ದವು. ಇದಕ್ಕೆಲ್ಲ ಸ್ವತಃ ಮೋದಿ ಅವರೇ ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಉತ್ತರ ನೀಡಿದ್ರು. ಆಧುನಿಕ ಟೆಕ್ನಾಲಜಿ ಬಳಸಿ ಬೇರ್ ನಾನು ಮಾತನಾಡಿದ ಹಿಂದಿಯನ್ನ ಅರ್ಥ ಮಾಡಿಕೊಂಡರು ಎಂದು ಮೋದಿ ಹೇಳಿದ್ದಾರೆ. ಉತ್ತರಾಖಂಡ್ನ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ನಲ್ಲಿ ಶೋವನ್ನ ಚಿತ್ರೀಕರಿಸಲಾಯಿತು. ಬೇರ್ನ ಕಿವಿಯಲ್ಲಿದ್ದ ಒಂದು ಸಣ್ಣ ಕಾರ್ಡ್ಲೆಸ್ ಡಿವೈಸ್ ನನ್ನ ಮಾತನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿ ಬೇರ್ಗೆ ಅರ್ಥ ಮಾಡಿಸ್ತಾ ಇತ್ತು. ಹೀಗೆ ನಮ್ಮಿಬ್ಬರ ಸಂಭಾಷಣೆ ಸುಲಭವಾಯಿತು ಎಂದು ಮೋದಿ ಹೇಳಿದ್ದಾರೆ. ತದನಂತರ 2021ರಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್, ಸೆಪ್ಟೆಂಬರ್ 2021ರಲ್ಲಿ ಬಾಲಿವುಡ್ ನಟ ಅಕ್ಷಯ್ ಕುಮಾರ್, ನಂತರ ಅಜಯ್ ದೇವಗನ್, ವಿಕಿ ಕೌಶಲ್ರೊಂದಿಗೆ ಈ ಕಾರ್ಯಕ್ರಮ ಮಾಡಿದ್ರು. ಹೀಗೆ ಈ ಕಾರ್ಯಕ್ರಮ ತನ್ನ ಸ್ಪೆಷಲ್ ಸಂಚಿಕೆಗಳಿಂದ ಇನ್ನೂ ಕೂಡ ಜನರ ಫೇವರೇಟ್ ಆಗಿಯೇ ಉಳಿದಿದೆ. ಸ್ಪೆಷಲ್ ಸಂಚಿಕೆಗಳಲ್ಲದೆ ನಿತ್ಯ ಸಂಚಿಕೆಯಂತೆ ದಿನವೂ ಈ ಕಾರ್ಯಕ್ರಮ ಟಿವಿಯಲ್ಲಿ ಪ್ರಸಾರವಾಗೋದಿಲ್ಲ. ಏನಿದ್ದರೂ ವಿಶೇಷ ಅತಿಥಿಗಳೊಂದಿಗೆ ಮಾಡುವ ಸ್ಪೆಷಲ್ ಸಂಚಿಕೆಗಳಷ್ಟೇ ವೀಕ್ಷಕರ ಆಸೆಗೆ ಉತ್ತರ. ಇನ್ನು ಈ ಕಾರ್ಯಕ್ರಮ ನಿಜವಾ ಫೇಕಾ ಎಂಬ ಪ್ರಶ್ನೆಗೆ ಉತ್ತರ ಈಗ ನೋಡೋಣ. ಈ ಕಾರ್ಯಕ್ರಮ ಫೇಕಾ ನಿಜವಾ ಎಂಬ ಪ್ರಶ್ನೆ ಈ ಕಾರ್ಯಕ್ರಮ ನೋಡುವವರಲ್ಲಿ ಹುಟ್ಟೋದು ಸಹಜ. ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ ತೋರಿಸಲಾಗುವ ಕೆಲ ದೃಶ್ಯಗಳು, ಕೆಲ ಮಾತುಗಳು ನಾಟಕೀಯ ಅಂತ ಅನ್ಸುತ್ತೆ. ಬೇರ್ ವಿಧ ವಿಧವಾದ ಕ್ರಿಮಿ ಕೀಟಗಳನ್ನ ಹಾಗೆಯೇ ತೆಗೆದು ಬಾಯಲ್ಲಿ ಹಾಕಿಕೊಂಡು ಅಗೆಯುತ್ತಾನೆ. ಇಂದಿನವರೆಗೂ ಬೇರ್ನ ಈ ನಡೆ ಅಸ್ಪಷ್ಟವಾಗಿಯೇ ಉಳಿದಿದೆ. ನಿಜಕ್ಕೂ ಆ ಕೀಟಗಳನ್ನ ಬೇರ್ ತಿನ್ನುತ್ತಾನ ಅಥವಾ ತಿನ್ನುವ ಹಾಗೆ ಅಭಿನಯಿಸುತ್ತಾನ? ಕೆಲ ಕೀಟಗಳನ್ನ ವೈದ್ಯರ ಸಲಹೆಯ ಮೇರೆಗೆ ಯಾವ ಭಾಗ ತಿನ್ನೋದಕ್ಕೆ ಸೇಫ್ ಅಥವಾ ಯಾವ ಭಾಗ ವಿಷಕಾರಿ ಎಂದು ತಿಳಿದುಕೊಂಡು ಅತ್ಯಂತ ಬುದ್ಧಿವಂತಿಕೆಯಿಂದ ಇದನ್ನ ಮಾತ್ರ ತಿನ್ನುತ್ತಾನೆ. ಇನ್ನು ಕೆಲ ತಿನ್ನಲಾಗದ್ದನ್ನ ತಿನ್ನುವ ಹಾಗೆ ತೋರಿಸಲಾಗುತ್ತೆ ಅಷ್ಟೇ. ನಿಜಕ್ಕೂ ಬೇರ್ ಅವನ್ನೆಲ್ಲ ತಿನ್ನೋದಿಲ್ಲ. ಇನ್ನು ಈ ಕಾರ್ಯಕ್ರಮದಲ್ಲಿ ತೋರಿಸುವ ಬೇರ್ನ ಸಾಹಸ ದೃಶ್ಯಗಳನ್ನೆಲ್ಲ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ಬಳಸಿ ಮತ್ತು ತಜ್ಞರ ಸಲಹೆಯ ಮೇರೆಗೆ ಸೇಫ್ ಆಗಿ ಮಾಡಲಾಗಿರುತ್ತೆ. ಇದನ್ನ ಯಾರು ಎಲ್ಲಿಯೂ ಅನುಕರಿಸಬಾರದು ಎಂಬ ಟ್ಯಾಗ್ಲೈನ್ ಶೋನಲ್ಲಿ ಇರುತ್ತೆ. ಇದಾಗಲೇ ಇಂತಹ ಅನೇಕ ಸಾಹಸಗಳನ್ನ ಮಾಡಿ ರೆಕಾರ್ಡ್ ಮಾಡಿರುವ ಬೇರ್ಗೆ ಈ ಕಾರ್ಯಕ್ರಮದಲ್ಲಿ ಸಾಹಸ ಸ್ಟಂಟ್ಗಳನ್ನ ಕೈಗೊಳ್ಳೋದು ತೀರಾ ಸಲೀಸು. ಹಾಗಾಗಿ ಕಾರ್ಯಕ್ರಮದಲ್ಲಿ ತೋರಿಸುವ ಸ್ಟಂಟ್ಗಳೆಲ್ಲ ಸ್ವತಃ ಬೇರ್ ತಜ್ಞರ ಸಲಹೆಯಿಂದ ಮತ್ತು ಸಾಕಷ್ಟು ಸುರಕ್ಷತೆಯನ್ನ ಬಳಸಿಯೇ ಮಾಡಿರ್ತಾನೆ. ಈ ಸಾಹಸಗಳನ್ನೆಲ್ಲ ಮಾಡಲು ಬೇರ್ ಮತ್ತು ಆತನ ತಂಡಕ್ಕೆ 7ರಿಂದ 10 ದಿನಗಳು ಬೇಕಾಗುತ್ತೆ. ಆದರೆ ಕಾರ್ಯಕ್ರಮದಲ್ಲಿ ಒಂದೆರಡು ದಿನದಲ್ಲಿ ನಡೆದಂತೆ ತೋರಿಸಲಾಗುತ್ತೆ. ಹಾಗೂ ಕಾಡಿನಲ್ಲಿ ಒಂದು ರಾತ್ರಿ ಮಲಗಿ ಬೆಳಗ್ಗೆ ಎದ್ದು ಈ ಸಾಹಸಗಳನ್ನೆಲ್ಲ ಮಾಡುತ್ತಾನೆ ಎಂದು ತೋರಿಸಲಾಗುತ್ತಾದರೂ ಅದು ಸುಳ್ಳು. ನಿಜಕ್ಕೂ 7ರಿಂದ 10 ದಿನಗಳ ಕಾಲ ನಡೆಯುವ ಈ ಚಿತ್ರೀಕರಣದಲ್ಲಿ ಶೂಟಿಂಗ್ಗೋಸ್ಕರವಷ್ಟೇ ಕಾಡಿನಲ್ಲಿ ಟೆಂಟ್ ಹಾಕಿ ಮಲಗಿ ಬೆಳಗ್ಗೆ ಅಲ್ಲಿಂದಲೇ ಏಳುತ್ತಿರುವ ಹಾಗೆ ತೋರಿಸಿರ್ತಾರೆ. ಆದರೆ ಮಲಗುವ ಹಾಗೆ ಅಭಿನಯಿಸಿ ಕಟ್ ಆಗುತ್ತಿದ್ದಂತೆ ಹೆಲಿಕಾಪ್ಟರ್ ಬಳಸಿ ಇಡೀ ತಂಡ ಹತ್ತಿರದ ರೆಸಾರ್ಟ್ ಅಥವಾ ಯಾವುದಾದರೂ ಲಾಡ್ಜ್ನಲ್ಲಿ ಹೋಗಿ ತಂಗುತ್ತಾರೆ. ಮತ್ತೆ ಬೆಳಗ್ಗೆ ಕಾಡಿಗೆ ವಾಪಸ್ ಬಂದು ಚಿತ್ರೀಕರಣ ನಡೆಸ್ತಾರೆ. ಬೇರ್ ಮತ್ತು ತಂಡಕ್ಕೆ ಉತ್ತಮ ಆಹಾರ ಹೆಲಿಕಾಪ್ಟರ್ನಿಂದ ಅವರಿರುವ ಸ್ಥಳಕ್ಕೆ ಬರುತ್ತೆ. ಕಾಡಿನಲ್ಲಿ ಸಿಗುವ ಆಹಾರ ಮಾತ್ರವೇ ಸೇವಿಸಿ ಬದುಕುಳಿಯುತ್ತಿದ್ದಾನೆ ಎಂದು ವೀಕ್ಷಕರನ್ನ ನಂಬಿಸಲಾಗುತ್ತೆ. ನೀರಿನಲ್ಲಿ ಮಾಡುವ ಕೆಲ ಸಾಹಸಕ್ಕೆ ಬೇರ್ ತಾನೊಬ್ಬನೇ ಬೋಟ್ ತಯಾರಿಸಿಕೊಳ್ಳುವಂತೆ ತೋರಿಸಲಾಗುತ್ತಾದರೂ ಆ ಬೋಟ್ನ ತಯಾರಿಕೆಯಲ್ಲಿ ಇಡೀ ತಂಡದ ಶ್ರಮವಿರುತ್ತೆ. ಇದನ್ನ ಕ್ಯಾಮರಾದಲ್ಲಿ ಚಿತ್ರೀಕರಿಸಲ್ಲ ಅಷ್ಟೇ. ಒಟ್ಟಾರೆಯಾಗಿ ಹೇಳೋದಾದರೆ ಜೀವನದಲ್ಲಿ ಕಷ್ಟ ಎದುರಾದಾಗ ಹೇಗೆ ಅದರಿಂದ ಹೊರಬರಬೇಕು ಎಂಬುದನ್ನ ನಿಜಕ್ಕೂ ಸ್ಫೂರ್ತಿದಾಯಕವಾಗಿ ಬೇರ್ ತನ್ನ ಕಾರ್ಯಕ್ರಮದಲ್ಲಿ ತೋರಿಸಿದ್ದಾನೆ. ಎಲ್ಲವೂ TRP ಮೇಲೆ ನಿಂತಿರೋದ್ರಿಂದ ಕೊಂಚ ಮಸಾಲೆ ಸೇರಿಸಿ ತೋರಿಸಿರ್ತಾರೆ ಮತ್ತು ಇದರಲ್ಲಿ 50% ಸತ್ಯಾಂಶ ಇದ್ದರೆ ಉಳಿದ 50% ಡ್ರಾಮಾ ಇರುತ್ತೆ. ನಿಜಕ್ಕೂ ಬೇರ್ ಒಬ್ಬ ಸಾಹಸಿಗನೇ. ತನ್ನ ಸಾಹಸಗಾಥೆಯನ್ನ ಪುಸ್ತಕ ರೂಪದಲ್ಲಿ ತಂದು ತನ್ನೊಳಗಿನ ಲೇಖಕನಿಗೂ ಜೀವ ನೀಡಿದ್ದಾನೆ. Bear Grylls Adventure, My Survival Guide, Never Give Up, Mind Fuel, Do Your Best ಇತ್ಯಾದಿ ಸಾಹಸ ಕಥನಗಳನ್ನ ಇತರರಿಗೆ ಸ್ಫೂರ್ತಿ ನೀಡಲೆಂದೇ ರಚಿಸಿದ್ದಾನೆ. ಇಂದಿನ ಈ ವಿಡಿಯೋದಲ್ಲಿ ಬೇರ್ ಗ್ರಿಲ್ಸ್ನ ಕುರಿತಾದ ಮಾಹಿತಿ ಮತ್ತು ಮ್ಯಾನ್ ವರ್ಸಸ್ ವೈಲ್ಡ್ ಕಾರ್ಯಕ್ರಮದ ಅಸಲಿಯತ್ತನ್ನ ತಿಳಿಸಿದ್ದೇವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.